ಎಲ್ಲ ಹೇಗಿದ್ದೀರಿ?
ಒಂದ್ ನಿಮಿಷ, ಹಿಂದೆ ಹಿಂದೆ, ಪ್ಲೀಸ್ ಪ್ಲೀಸ್, ಸೌಂಡ್ ಕಟ್ ಆಗುತ್ತೆ, ಪ್ಲೀಸ್ ಪ್ಲೀಸ್.
ಇಲ್ಲಿ ತಮಿಳುನಾಡಿಂದ ನನ್ನ ನಿರ್ದೇಶಕರು ಬಂದಿದ್ದಾರೆ. ಕರ್ನಾಟಕದ ಒಂದು ಕೂಗು ಕೇಳಿಸಿ ಅವ್ರಿಗೆ. ಇಲ್ಲಿ ಕನ್ನಡಕ್ಕೆ ಇಷ್ಟನ ಧ್ವನಿ ಇರೋದು. ಇದು ಹೆಂಗ ಸೌಂಡ್ ಸರ್, ಕನ್ನಡ ಸೌಂಡ್. ಬಂದಿರೋ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನಮಸ್ತೆ. ಎಲ್ಲರಿಗೂ ಈ ಸಂಖ್ಯೆಯಲ್ಲಿ ಬಂದಿದ್ದಕ್ಕೆ thanks ಹೇಳ್ತಾ, Max ಚಿತ್ರ ತಾವೇನ್ ಇಷ್ಟಪಟ್ಟಿದ್ದೀರಿ ಅದು ನನಗಿನ್ನ ಹೆಚ್ಚಾಗಿ ನನ್ನೊಟ್ಟಿಗೆ ಕೆಲಸ ಮಾಡಿದಂತ ನನ್ನ ಎಲ್ಲ ಕೋ ಆಕ್ಟರ್ಸ್, ಟೆಕ್ನಿಷಿಯನ್ಸ್, ನನ್ನ KRG ಮಿತ್ರರು, ನನ್ನ ನಿರ್ದೇಶಕರು ಕಲೈಪುಲಿ ದಾನು, ಇವರಿಗೆ ನಾನು ನಿಮ್ಮ ಪರವಾಗಿ ಡೆಡಿಕೇಟ್ ಮಾಡ್ತಾ ಇದ್ದೇನೆ. Thank you so much. ದಯವಿಟ್ಟು ಯಾರು ತಳ್ಳಬೇಡಿ, ನಾನು ನಿಮಗೋಸ್ಕರನೇ ಬಂದಿರೋದು, ತಳ್ಳಬೇಡಿ. Thank you. Max ನೋಡಿದ್ರ? ಇದು ಓ ಅಂದಿದ್ದು, ನೋ ಅಂದಿದ್ದು? ಓ ಅನ್ಬೇಡಿ, ಒಂದ್ ಕೆಲಸ ಮಾಡಿದೆ. ನೋ ಅಂದ್ರೆ ನೋಡಿದ್ರೆ ಏ ಅಂತ ಹೇಳಿ. ಹಾ, ಓಕೆ. ನಮ್ಮ ನಿರ್ದೇಶಕರಿಗೆ Vijay, thank you sir, thank you giving for this, thank you for giving Max to me and everybody here. Thank you so much. ಕೂತ್ಕೊಳ್ಳಿ ಸರ್, ಪ್ಲೀಸ್. ಎಲ್ಲಿ ಸರ್? ಮೊದಲನೇದಾಗಿ 2.5 ವರ್ಷ ನನಗೆ ಸಿನಿಮಾ ಕೊಡಕ್ಕಾಗಿಲ್ಲ, ಅದಕ್ಕೆ ಕ್ಷಮಿಸ್ಬಿಡಿ. ಬಟ್ ನಾನು ಹೇಳಿದ್ದೆ, ನಮ್ಮ ತಂಡ ಲೇಟ್ ಆಗಿ ಬಂದ್ರು ಲೇಟೆಸ್ಟ್ ಆಗಿ ಬರ್ತೀವಿ ಅಂತ ಮಾತು ಉಳಿಸ್ಕೊಂಡಿದ್ದೀನಿ. ಎರಡನೇದು, ಈ ನನ್ನ ಸಿನಿಮಾ ನನ್ನ ಸ್ನೇಹಿತರಿಗಾಗಿ ಮಾಡ್ತೀನಿ ಅಂತ ಹೇಳಿದ್ದೀನಿ, ಅದನ್ನ ಉಳಿಸ್ಕೊಂಡಿದ್ದೀನಿ. ವಿಜಯ್, ನಿಮ್ಮೂರಲ್ಲ ಅಂದ್ರೆ ನಮ್ಮೂರ್ ಸೌಂಡ್ ನಿಮಗೆ ಕೇಳಿಸ್ತೀನಿ ಅಂತ ಮಾತು ಕೊಟ್ಟಿದ್ದೆ, ಅದನ್ನು ಉಳಿಸ್ಕೊಂಡಿದ್ದೀನಿ.
ಈ ಸಿನಿಮಾ Max ಬೆಳೆಯೋದಕ್ಕೆ ಕಾರಣ ಮೊದಲನೇದಾಗಿ ನನ್ನ ಮಾಧ್ಯಮ ಮಿತ್ರರೇ, ನಾನು ನಿಮಗೆ ಕೊಡ್ತೀನಿ. Thank you so much, because ಇಷ್ಟೇ ದಿನಗಳು ನನಗಿದ್ದಿದ್ದು PR ಮಾಡೋದಕ್ಕೆ, ಒಂದು ಪಬ್ಲಿಸೈಸ್ ಮಾಡೋದಕ್ಕೆ, ನೀವೆಲ್ಲರೂ ಅದಕ್ಕೆ ಸಹಕಾರ ಕೊಟ್ಟಿದ್ದಕ್ಕೆ thank you all. I love you all. Thank you so much. Thank you, really thank you. ಎರಡನೇದಾಗಿ, ಲೇಟ್ ಆಗಿ ಬಂದ್ರು ನನ್ನ ಸಿನಿಮಾನ ಹೆಗಲ್ ಮೇಲೆ ಹತ್ಕೊಂಡು ಪ್ರೀತಿಯಿಂದ ಕರ್ಕೊಂಡೋಗಿ ಒಳ್ಳೆ ದಡಕ್ಕೆ ಸೇರಿಸಿ ಎತ್ತರವಾಗಿ ಬೆಳೆಸಿದಕ್ಕೆ ನಿಮ್ ಎಲ್ಲರಿಗೂ thank you, thank you and thank you. GT ಮಾಲಿನ ವ್ಯವಸ್ಥೆಗೆ thanks ಹೇಳ್ತಾ, ಇಲ್ಲಿ ಬಂದಿರುವಂತ ನನ್ನ ಹಿರಿಯರಾದಂಥ ಸಾರಾ ಗೋವಿಂದ್ ಅವರೇ, ಪ್ರವೀಣ್ ಅವರೇ, ಚಿತ್ರರಂಗದಿಂದ ಯಾರ್ಯಾರು ಬಂದಿದ್ದಾರೆ ಪ್ರತಿಯೊಂದಿಗೂ ಎಲ್ಲೆಲ್ಲಿ ಯಾವಾಗ ಯಾವಾಗ ಬೇಕೋ ಸಪೋರ್ಟ್ ಮಾಡಿದ್ದೀರಿ sir, thank you so much ಅಂತ ಹೇಳ್ತಾ, ಕರ್ಸಿದ್ದಕ್ಕೆ thanks ಹೇಳ್ತಾ, I wish all my team over here, wonderful people, I wish you all the best from now on. Samyukta, Sukrutha sir, Vijay, ನಿಮ್ಮೆಲ್ಲರಿಗೂ ಇಲ್ಲಿಂದ ಬಹಳ ಒಳ್ಳೆ ಕೆರಿಯರ್ ಆಗ್ಲಿ ಅಂತ ಹೇಳ್ತಾ, thank you all for calling. Love you, thank you.